ತೋಂ ತೋಂ ayyappa ದಿಂತಕ.
ನಮ್ಮ ಮನೇಲಿ ಮುಗಿಸ್ಕೊಂಡು ಈಗ ನಮ್ಮ ಮಾವನ ಮನೆಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಸೀದಾ ಈಗ ಮಹಾಲಕ್ಷ್ಮಿ ಲೇಔಟ್ ayyappa ಸ್ವಾಮಿ temple ಗೆ ಹೋಗ್ತೀವಿ. ಸುಮಾರು ಒಂದು 7:45 ಆಗಿದೆ ಟೈಮು. ಇವಾಗ ಇರುಮುಡಿಗೆ ಅಂತ ಮಹಾಲಕ್ಷ್ಮಿ ಲೇಔಟಲ್ಲಿರೋ ayyappa ಸ್ವಾಮಿ temple ಗೆ ಬಂದಿದ್ದೀವಿ. ಫೈನಲಿ 11:45 ಆದಮೇಲೆ ನಮ್ಮ ಬಸ್ ಬಂತು. ಇವರೇ ಸ್ವಾಮಿ ನಮ್ಮ ಡ್ರೈವರು. 2-3 ವರ್ಷದಿಂದ ಇವರೇ ನಮ್ಮ ಡ್ರೈವರು. ಬೇಗ ಬರ್ತೀನಿ ಬೇಗ ಬರ್ತೀನಿ ಅಂದ್ಬಿಟ್ಟು 12:30 ಆದ್ರೂ ಬಂದಿರಲಿಲ್ಲ ಸ್ವಾಮಿ.
ಲೇಟಾಗಿ ಬಂದಿರೋದಕ್ಕೆ ಎಷ್ಟು ಹೇಳ್ತಾ ಇದ್ದೀರಾ ರೀ?
ನಂಜುಂಡೇಶ್ವರ temple ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇವರು ಮುಸುಂಡಿ,
ಎದುರಿಸಬೇಕಾದ್ರೆ ನೀನು ಸಾವನ್ನ ಗೆಲ್ಲಬೇಕು.
ಇವರು ಮುದ್ಗರ. ನಮಸ್ತೆ ಎಲ್ಲರಿಗೂ ಯಶುಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶಬರಿಮಲೆ ಯಾತ್ರೆಯನ್ನು ಪ್ರಾರಂಭಿಸಿದ್ದೇವೆ. ಸೊ ಇವತ್ತು ಇರುಮುಡಿ ಇರೋ ಕಾರಣದಿಂದ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಪ್ರಿಪೇರ್ ಆಗ್ತಾ ಇದ್ದೇವೆ. ಇರುಮುಡಿ ಇಲ್ಲಿಂದ ನಾವು ಮನೆಯಿಂದ ಪೂಜೆ ಮಾಡಿ ಹೊರಡಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇವತ್ತು ಪೂಜೆ ಇರುಮುಡಿ ಇರುತ್ತೆ. ಅಲ್ಲಿಂದ ಇರುಮುಡಿ ಮುಗಿಸ್ಕೊಂಡು ನಮ್ಮ ಯಾತ್ರೆಯನ್ನು ಶುರು ಮಾಡ್ತೇವೆ.
ತೋಂ ತೋಂ ayyappa ದಿಂತಕ ತೋಂ ತೋಂ ayyappa ದಿಂತಕ ತೋಂ ತೋಂ ಓಂ ಓಂ ayyappa
ಓಂ ಗುರುನಾಥ ayyappa
ಓಂ ಓಂ ayyappa ಓಂ ಗುರುನಾಥ
ayyappa ಶರಣಂ ಶರಣಂ ayyappa
ಸ್ವಾಮಿ ಸ್ವಾಮಿ ayyappa
ಶರಣಂ ಶರಣಂ ayyappa
ಶರಣಂ ಶರಣಂ ayyappa
ಸ್ವಾಮಿ ಸ್ವಾಮಿ ayyappa
ಶರಣಂ.
ಇಲ್ಲಿ ನೋಡು ayyappa,
ಅಲ್ಲಿ ನೋಡು ayyappa,
ಇಲ್ಲಿ ನೋಡು ayyappa,
ಇಲ್ಲಿ ನೋಡು ayyappa,
ಅಲ್ಲಿ ನೋಡು ayyappa, ನಮ್ಮ ಮನೇಲಿ ಮುಗಿಸ್ಕೊಂಡು ಈಗ ನಮ್ಮ ಮಾವನ ಮನೆಗೆ ಬಂದಿದ್ದೀವಿ.
ಇಲ್ಲಿ ನೋಡು.
ಇಲ್ಲಿಂದ ನಾವು ಸೀದಾ ಈಗ ಮಹಾಲಕ್ಷ್ಮಿ ಲೇಔಟ್ ayyappa ಸ್ವಾಮಿ temple ಗೆ ಹೋಗ್ತೀವಿ. ಗಾಡಿ ಹತ್ತಿದ್ದೀವಿ, ಮಹಾಲಕ್ಷ್ಮಿ ಲೇಔಟ್ temple ಗೆ ಹೋಗ್ತಾ ಇದ್ದೀವಿ.
ಹಾಯ್.
ಸುಮಾರು ಒಂದು 7:45 ಆಗಿದೆ ಟೈಮು. ಇವಾಗ ಇರುಮುಡಿಗೆ ಅಂತ ಮಹಾಲಕ್ಷ್ಮಿ ಲೇಔಟಲ್ಲಿರೋ ayyappa ಸ್ವಾಮಿ temple ಗೆ ಬಂದಿದ್ದೀವಿ.
ಇವರು ನಮ್ಮ ಕನ್ನಿಸ್ವಾಮಿ ಯುವರಾಜ್ ಅಂತ ಇವ್ರ ಹೆಸರು. ಇವರು ನಮ್ಮ ತಮ್ಮ ಸ್ವಾಮಿ ರೋಹಿತ್ ಅವರು. ಇವರು ಸಂದೀಪ್ ಸ್ವಾಮಿ, ಆ್ಯಪಲ್ ಸ್ವಾಮಿ ಅಂತ ಫೇಮಸ್ಸು. ಇವರು ಮನು ಸ್ವಾಮಿ. ಇವರು ವಿನಯ್ ಸ್ವಾಮಿ. ಇವರು ನಮ್ಮ ಅಮ್ಮಮ್ಮ ಸ್ವಾಮಿ ನಾಗರತ್ನ ಅಂತ. ಇವರು ನಮ್ಮ ಚಿಕ್ಕಮ್ಮಮ್ಮ ಸ್ವಾಮಿ ಪುಟ್ಟಲಕ್ಷ್ಮಮ್ಮ ಅಂತ. ಇವರು ನಮ್ಮ ಪೃಥ್ವಿ ಸ್ವಾಮಿ ಪಾಪ ಸ್ವಾಮಿ. ಇವರು ನಮ್ಮ ಪೃಥ್ವಿ ಸ್ವಾಮಿ. ಇವರು ನಮ್ಮ ಅಂಕಲ್ ಪ್ರದೀಪ್ ಅಂಕಲ್ ಸ್ವಾಮಿ. ಇವರು ನಮ್ಮ ಅಣ್ಣ ರಾಜಣ್ಣ ಅವರು. ಹಾಂ ಹಾಂ ಇವರು ನಮ್ಮ ಪ್ರದೀಪ್ ಅಂಕಲ್ ಅವರ ಅಂಕಲ್ಲು. ಇವರು ನಮ್ಮ ಅಣ್ಣ ಸೋನು ಸ್ವಾಮಿ, ಶ್ರೀಕಾಂತ್ ಅಂತ ಹೆಸರು. ಇವರು ನಮ್ಮ ಜಗದ್ಗುರುಗಳು ಇವರು ನಮ್ಮ ಅಣ್ಣ ಸ್ವಾಮಿ ಯೋಗಣ್ಣ ಸ್ವಾಮಿ, ಅವ್ರ ಮಗಳು ಮುದ್ದು ಅವರು, ಲೀತಿಶಾ ಅಂತ ಹೆಸರು. ಇವರು ನಮ್ಮ ಮಾವ ಸ್ವಾಮಿ ಮಂಜು ಸ್ವಾಮಿಯವರು. ಇರುಮುಡಿ 9:30ಗೆ ಇರುಮುಡಿ ಮುಗೀತು. ಆದ್ರೂ ಬಸ್ ಡ್ರೈವರು 11:15 ಬರ್ದಿರೋ ಕಾರಣದಿಂದ ಎಲ್ಲ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದೀವಿ. ಬಸ್ ಡ್ರೈವರ್ ಅವಾಗ್ಲಿಂದನೂ ಈಗ ಬರ್ತೀನಿ, ಅವಾಗ ಬರ್ತೀನಿ, ಈಗ ಬರ್ತೀನಿ, ಆಗ ಬರ್ತೀನಿ ಅಂತ ಹೇಳಿ ಉಸ್ತುವಾರಿ, ನಮ್ಮ ಟೀಮ್ನ ಉಸ್ತುವಾರಿಯವರು. ಫೈನಲಿ 11:45 ಆದಮೇಲೆ ನಮ್ಮ ಬಸ್ ಬಂತು.
ಬಂದೋಮಪ್ಪ ಅಯ್ಯಪ್ಪ, ಬರ್ತೀವಪ್ಪ ಅಯ್ಯಪ್ಪ, ಕಾಪಾಡಪ್ಪ ಅಯ್ಯಪ್ಪ, ಮನ್ನಿಸಪ್ಪ ಅಯ್ಯಪ್ಪ, ಗುರುವಿನ ಗುರುವೇ ಅಯ್ಯಪ್ಪ, ಗುರುವಾಯೂರಪ್ಪ ಅಯ್ಯಪ್ಪ, ಕಾನನವಾಸ ಅಯ್ಯಪ್ಪ, ಕಲಿಯುಗ ವರದ ಅಯ್ಯಪ್ಪ, ಪಂಪಾ ಶಿಶುವೆ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಭೂಲೋಕ ವಾಸನೆ
ಸ್ವಾಮಿಯೇ. ಭೂಮಿ ಪ್ರಪಂಚನೇ.
ಭೂಲೋಕ ವಾಸನೆ
ಭೂಮಿ ಪ್ರಪಂಚನೇ.
ಭೂಮಿ ಪ್ರಪಂಚನೆ
ಭೂಲೋಕ ವಾಸನೆ.
ಭೂಮಿ ಪ್ರಪಂಚನೆ
ಭೂಲೋಕ ವಾಸನೆ.
ಸ್ವಾಮಿ ಸ್ವಾಮಿ ಅಯ್ಯಪ್ಪ.
ಶರಣಂ ಶರಣಂ ಅಯ್ಯಪ್ಪ. ವೀರನೇ ರಾಜಕುಮಾರನೇ ಅಯ್ಯಪ್ಪ ಸ್ವಾಮಿ.
9:30ಗೆ ಇರ್ಮುಡಿ ಮುಗೀತು. ಆದರೆ 12:30ಗೆ ನಾವು ಮಹಾಲಕ್ಷ್ಮಿ ಲೇಔಟ್ ಅಯ್ಯಪ್ಪ ಸ್ವಾಮಿ temple ಬಿಟ್ಟಿದ್ದು. ಇವರೇ ಸ್ವಾಮಿ ನಮ್ಮ ಡ್ರೈವರು. 2-3 ವರ್ಷದಿಂದ ಇವರೇ ನಮ್ಮ ಡ್ರೈವರು. ಬೇಗ ಬರ್ತೀನಿ ಬೇಗ ಬರ್ತೀನಿ ಅಂದ್ಬಿಟ್ಟು 12:30 ಆದರೂ ಬಂದಿರಲಿಲ್ಲ ಸ್ವಾಮಿ.
ಏ, ಇದೊಂದು ವರ್ಷ ಲೇಟಾಗಿ ಬಂದಿರೋದಕ್ಕೆ ಎಷ್ಟು ಹೇಳ್ತಾ ಇದ್ದೀರಾ ರೀ?
ಆದರೂ ಸ್ವಾಮಿ ಲೇಟ್ ಮಾಡಿದೆ ಸ್ವಾಮಿ ನೀವು.
ಇದೊಂದು ವರ್ಷ ಲೇಟ್ ಆಗೈತೆ, ಏನ್ ಮಾಡೋಣ? ಬೇರೆಯವ್ರ ಗಾಡಿ ಕೊಟ್ರು.
ಪರವಾಗಿಲ್ಲ, ತುಂಬ ಫ್ರೆಂಡ್ಲಿ ಡ್ರೈವರ್ ಇವರು.
ಬೇಡ ಬೇಡ ಅಂತಾರೆ, ಏನ್ ಕೇಳ.
ಇವರು ಸಿವಿಲ್ಸಲ್ಲಿ ಬಂದಿರೋದು.
ಜಾಲಿ ಜಾಲಿ ಫುಲ್ ಜಾಲಿ.
ಜಾಲಿ ಕುತ್ಕೊಳ್ಳಿ ಎಲ್ಲ ಸೀಟಲ್ಲಿ. ಚೋಟವ್ರೆ ನೀವು ನಿಂತ್ಕೊಳ್ರಿ ಮೇಲೆ. ಹಾ, ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಇಲ್ಲ ಮಣ್ಕಂಡ್ ಮಣಿಕಂಠ ಅಲ್ಲೊಂದೈತೆ, ದೊಡ್ಡ ಮಣಿಕಂಠ ಒಂದೈತೆ.
ಮಣಿಕಂಠ ಸ್ವಾಮಿ ತೋರಿಸ್ತೀನಿ. ಹಾ ಅಣ್ಣ ನಮಸ್ಕಾರ. ಪಾಪ ಪಾಪ ಇವರು ಪಾಪ ಸ್ವಾಮಿ ಇವರು. ಏನಕ್ಕೆ ನಿಮ್ಮ ಪಾಪ ಸ್ವಾಮಿ ಅಂತ ಕರೆಯೋದು?
ಅದನ್ನೆಲ್ಲ ಹೇಳ್ಬಾರ್ದು.
ಹೇಳ್ಬಾರ್ದಾ? ಓ, ಸೀಕ್ರೆಟ್, ಟಾಪ್ ಸೀಕ್ರೆಟ್. ಹಾಂ ನೋಡಿ, ಇವರೇ ನಮ್ಮ ಮಣಿಕಂಠ ಸ್ವಾಮಿ, ಆನ್ಲೈನ್ ಉಸ್ತುವಾರಿ ಇವರು, ಸಹ ಉಸ್ತುವಾರಿಗಳು.
ಇವರು ನಮ್ಮ ಗುರುಗಳು,
ಇವರು ನಮ್ಮ ಜಗದ್ಗುರುಗಳು, ಮಾಮ ಸ್ವಾಮಿ ಜಗದ್ಗುರುಗಳು,
ಗುರುಸ್ವಾಮಿಗಳು.
ಗುರ್ಗುರ್ ಸ್ವಾಮಿಗಳು. ಇವರು ಚಿಂಟು ಸ್ವಾಮಿ, ಇವರು ಸಂದೀಪ್ ಸ್ವಾಮಿ, ನಿದ್ದೆ ಆಪಲ್ ಸ್ವಾಮಿ. ಅವರು ಆಪಲ್ ತಂದಿಲ್ಲ ಈ ಸಲ. 4 ಗಂಟೆ ಸಂಜೆ ಆಗಿದೆ. ಇವಾಗ nanjungud ನಂಜುಂಡೇಶ್ವರ temple ಗೆ ಬಂದಿದ್ದೀವಿ. ನಮ್ಮವರೆಲ್ಲ ನದಿಗೆ ಅಂತ ಸ್ನಾನಕ್ಕೆ ಅಂತ ಹೋಗ್ತಾ ಇದ್ದಾರೆ.
ಸ್ನಾನ ಮುಗಿಸ್ಕೊಂಡು ಇಲ್ಲೇ ನಂಜನಗೂಡಲ್ಲಿರೋ ayyappa temple ಗೆ ಅಂತ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. Temple ಕ್ಲೋಸ್ ಆಗಿದೆ. Temple closed. Ayyappan temple close ಆಗಿದ್ರಿಂದ ಇಲ್ಲೇ ನಂಜುಂಡೇಶ್ವರ temple ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ದರ್ಶನ ಮಾಡೋಕ್ಕೆ ಅಂತ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಾಲಯ ಸುಮಾರು 180 ಅಡಿ ಉದ್ದ ಮತ್ತು 180. ಈ temple ಲು ಕರ್ನಾಟಕದಲ್ಲಿ ಅತಿ ದೊಡ್ಡ temple. ಎಲ್ಲ ದರ್ಶನ ಮಾಡಿ ಆಲ್ರೆಡಿ ಕುಂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ನಂಜನಗೂಡಲ್ಲಿ ದರ್ಶನ ಆಯಿತು, ಈಗ ಹೊರಟಿದ್ದೀವಿ. ಈಗ ಬೇಗ ಬಸ್ ಹತ್ತಿ ಆಲ್ಮೋಸ್ಟ್ ನೈಟು ಚೆಕ್ ಪೋಸ್ಟ್ ಹತ್ರ border ಕ್ಲೋಸ್ ಆಗೋ ಅಷ್ಟೊತ್ತಿಗೆ border ದಾಟಬೇಕು. ಸೊ ಬೇಗ ಬೇಗ ಎಲ್ಲ ಹೊರಡ್ತಾ ಇದ್ದೀವಿ. ಈ ದೇವಾಲಯ ಸುಮಾರು 380 ಅಡಿ ಉದ್ದ ಹಾಗೂ 168 ಅಡಿ ಅಗಲ ಇದೆ. ನಾನು ವೀಡಿಯೋ ಮಾಡ್ಕೊಂಬರೋ ಗ್ಯಾಪಲ್ಲಿ ಎಲ್ಲ ಅವರವರೇ ಪ್ರಸಾದ ತಗೊಂಡು ತಿನ್ಕೊತಾ ಇದ್ದಾರೆ ನೋಡಿ. ನಮ್ಮ ಗ್ರೂಪವ್ರು ನೋಡಿ ಹೆಂಗೆ ಅಂತ. ನಂಜುಂಡೇಶ್ವರ ಸ್ವಾಮಿ ಪ್ರಸಾದ ದರ್ಶನ ಮಾಡಿಕೊಂಡು ಈಗ ಗಾಡಿ ಹತ್ರ ಬಂದಿದ್ದೀವಿ. ಈ ಗಾಡಿ ಹತ್ರ ಬಂದು ಪೂಜೆ ಮಾಡಿಕೊಂಡು ಬೇಗ ಹೊರಡ್ತೀವಿ. ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ. ದರ್ಶನ ಮುಗಿಸಿ ಬಸ್ ಹತ್ತಿದ್ದಾರೆ ನೋಡಿ. ನಮ್ಮ ಮಾವರು ಕಡಲೆಪುರಿ ತಿನ್ಕೊಂಡು ಕೂತಿದ್ದಾರೆ.
ಸೋನಾ ಸ್ವಾಮಿಗಳೇ,
ಇನ್ನೊಂದು ಕಡಲೆಪುರಿ ಹಿಂದೆ ಸ್ವಾಮಿ, ಇನ್ನೊಂದು ಕಡಲೆಪುರಿ ಬರ್ಬೇಕು ಹಿಂದೆ. ಯೋಗನವ್ರೆ ಕೊಡಂಗ್ ಕಾಣಲ್ಲ. ಆಮೇಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾ ಎಷ್ಟು ಸಲ ನೋಡಿದ್ರು ಬೇಜಾರಾಗದಿರೋಂತಹ ಸಿನಿಮಾ.
ಎಷ್ಟು ಸಲ ನೋಡಿದ್ರು ಬೇಜಾರಾಗದೇ ಇರುವಂಥ ಸಿನಿಮಾ ಇದು. ಮಹಿಷಿ ಜೊತೆ ಋಷುಂಡಿ ಮತ್ತು ಮುದ್ಗರ ಹೆಂಗಿದ್ರು ಅದೇ ಥರ ನಮ್ಮ ಗ್ಯಾಂಗಲ್ಲೂ ಇಬ್ಬರಿದ್ದಾರೆ.
ಏನದು ತಕ್ಕ ಸಿದ್ಧತೆ?
ದೇವತೆಗಳು ಸಾವನ್ನು ಗೆದ್ದವರು.
ಇವರು ಮುಸುಂಡಿ,
ಎದುರಿಸಬೇಕಾದ್ರೆ ನೀನು ಸಾವನ್ನು ಗೆಲ್ಲಬೇಕು.
ಇವರು ಮುದ್ಗರ.
ಸಾವನ್ನು ಗೆಲ್ಲುವುದು ಹೇಗೆ?
ವರದಿಂದ. ನೀನು ಮೊದಲು.
ರಾತ್ರಿ 9:15 ಆಗಿದೆ. ಊಟಕ್ಕೆ ಅಂತ ನಿಲ್ಲಿಸಿದ್ದೀವಿ ಚೆಕ್ ಪೋಸ್ಟ್ ದಾಟಿ. ಸೊ ಇದು ನಮ್ಮ ಶಬರಿಮಲೆ ಯಾತ್ರೆಯ day 1 vlog ಆಗಿತ್ತು. Day 2 vlog ಗಾಗಿ ಮೋರ್ ಅಪ್ಡೇಟ್ಸ್ ವೆಯ್ಟ್ ಮಾಡಿ. ಈಗ Kerala border ರೀಚ್ ಆಗಿದ್ದೀವಿ. ಸೊ ಇವಾಗ ನೆಕ್ಸ್ಟು ಮಾರ್ನಿಂಗು ಚೊಟ್ಟಾಣಿ ಕೆರೆಗೆ ಹೋಗ್ತೀವಿ. ಚೊಟ್ಟಾಣಿ ಕೆರೆಯಿಂದ ಎರಿಮಲೆಗೆ ಹೋಗಿ ಅಲ್ಲಿಂದ ನೀಲಿಕಲ್ಲು, ಆಮೇಲೆ ಪಂಪ, ಆಮೇಲೆ ಶಬರಿಮಲೆ temple ಗೆ ಹೋಗ್ತೀವಿ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. Thank you, ಧನ್ಯವಾದ.